ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಜಮೀನಿನಲ್ಲಿ ಈಗ ನಾನು ಫಿಫ್ತ್ ಲೇಯರ್ ಆಗಿ ಅರಿಶಿನ ನಡೆಸ್ತಿದ್ದೀನಿ. ನೀವಿಲ್ಲಿ ಅರಿಶಿನ ನೋಡ್ಬೋದು, ಕಿತ್ತಿರೋ ಅರಿಶಿನ. ಕಿತ್ತಿರೋ ಅರಿಶಿನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಬೀಜಾಮೃತ ಮಾಡಿಟ್ಕೊಂಡಿದ್ದೀನಿ. ಬೀಜಾಮೃತದಲ್ಲಿ ಹೀಗೆ ಅರಿಶಿನ ಚೆನ್ನಾಗಿ ನೆನೆಸಿ ಶಿವು ಅವರು ಒಣಗಿ ಹಾಕ್ತಿದ್ದಾರೆ ನೆರಳಿನಲ್ಲಿ. ಸೊ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿರೋ ಅರಿಶಿನ ನಾನು ನೆಡೆಸ್ತಿರೋದು ನೋಡ್ಬೋದು. ಇದೆಲ್ಲ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿರೋ ಅರಿಶಿನ ಹೀಗೆ ನೀಟಾಗಿ ಅದ್ದಿ ಒಣಗಿ ಹಾಕ್ತಿದ್ದಾರೆ. ಸೊ ಇಲ್ಲಿ ದೂರದಲ್ಲಿ ನೋಡ್ಬೋದು ನೀವು, ನಮ್ಮ ಜಮೀನಿಗೆ ಬಂದಿರೋ ಹೆಣ್ಣಾಳುಗಳು ಅರಿಶಿನ ನೆಡ್ತಿದ್ದಾರೆ. ಸೊ ಅರಿಶಿನ ಎಲ್ಲಿ ನೆಡೆಸ್ತಿದ್ದೀನಿ ಅಂದರೆ, ಒಂದು 4.5 ಅಡಿ ಒಂದು ಟ್ರೆಂಚ್ ಇದೆ ಅಲ್ವಾ, ಟ್ರೆಂಚ್ದು ಬದಿಗಳಲ್ಲಿ ನಡೆಸ್ತಿದ್ದೀನಿ. ಅಲ್ಲೇ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ಬೋದು. ಸೊ ಇದು ಅಡಿಕೆ ಸಾಲು ನಂದು. ಅಡಿಕೆಯಲ್ಲಿ ಕಾಣುತ್ತಾ ನಿಮಗೆ 9 ಅಡಿ 9 ಅಡಿ ಅಡಿಕೆ ಇದೆ. ಎರಡು ಅಡಿಕೆ ಮಧ್ಯೆ ತೊಗರಿ ನೆಡೆಸಿದ್ದೀನಿ, ತೊಗರಿದು ಬೀಜ ನೆಡೆಸಿದ್ದೀನಿ. ಬಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಟ್ರೆಂಚ್ ಇದೆ. ಇಲ್ಲಿ ಇದು ಒಂದು ಟ್ರೆಂಚು, ಇದೆಲ್ಲ ಟ್ರೆಂಚು. ಈ ಟ್ರೆಂಚ್ ಇಲ್ಲಿದೆ ಅಂದರೆ, ಇಲ್ಲಿ ಟ್ರೆಂಚ್ ಇಲ್ಲಿದೆ ಅಂದರೆ ಟ್ರೆಂಚ್ದು ಬದಿಗಳಲ್ಲಿ ನಡೆಸ್ಕೊಂಡು ಹೋಗಿದ್ದೀನಿ ನೋಡಿ. ಟ್ರೆಂಚ್ ಇದೆ, ಇಲ್ಲಿದೆ, ಇಲ್ಲಿದೆ ಅಲ್ವಾ. ಈ ಬದಿನಲ್ಲೂ ಅರಿಶಿನ ಇದೆ, ಈ ಬದಿನಲ್ಲೂ ಅರಿಶಿನ ಇದೆ. ಇಲ್ಲೆಲ್ಲ ನೆಟ್ಟಾಗಿದೆ ಈಗ. ನೋಡ್ಬೋದು, ತೆಂಗು ನೆಟ್ಟಾಗಿದೆ. ಲೇಯರ್ 1 ತೆಂಗು ನೆಟ್ಟಾಗಿದೆ. ಈ ಕಡೆ ಇನ್ನೊಂದು ಖಾಲಿ ಇದ್ದಿದ್ದು ಪ್ಲಾಟ್ ಇದು. ಸೊ ಅರಿಶಿನ ಹೇಗೆ ನೆಡ್ತಿದ್ದೀನಿ ಅಷ್ಟೇ, ಅದು ಹೇಳೋಣ ಅಂತ ಇದು ಮಾಡಿದೆ. ಮೊದಲನೇ ಸತಿ ಅರಿಶಿನ ಬೆಳೀತಿರೋದು. ಸೊ ಈ ವರ್ಷ ಬರೀ ಎಕ್ಸ್ಪೀರಿಯನ್ಸ್ ತೊಗೊಳೋದಾಗತ್ತೆ ಅದರಲ್ಲಿ. ಧನ್ಯವಾದಗಳು.